ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ನಾವು ತವ್ರ ಮನೆಗೆ ಬಂದವ್ರಿ. ಇಲ್ಲಿ ಲಾಗನ್ನು ನಿಮ್ಗೆ ಶೇರ್ ಮಾಡ್ತಾನು. ಏನಂದ್ರೆ ಇವತ್ತು ನಮ್ಮ ಮನ್ಯಾಗ ದೀಪ ಹಾಕ್ತಾರೋ, ಅದಕ್ಕಾಗಿ ನಮ್ಮವ್ವ ಬಾ ಬಾ ಗಂಟು ಬಿದ್ದು ಕರಿಸ್ಕೊಂಡಾಳು. ಏನಂದ್ರೆ ಮನ್ಯಾಗ ಹೈನ್ ಹಾಕತ್ತಲ್ರಿ ದನ ಕರುಗಳು, ಮತ್ತು ಸ್ವಾಮಿಗಳು ಬಂದ್ರೆ ಕಾಣ್ತತ್ರಿ. ಅವ್ರಿಗೆ ಈಗ ನೀರು ಕೊಟ್ಟ ದೀಪ ಹಚ್ಚಾಕ ಇದು ಮಾಡಬೇಕು ಎಲ್ಲ.
ನಾ ಆಕಳ ಮೈ
ಅವಲಕ್ಕಿ ಎಲ್ಲಿದ ಹೇಳಿ ಹೋಗಿ ನಾನು. ಹ್ಞೂ, ನೋಡ್ದಂತವನ. ಈಗ ಅಯ್ಯಯ್ಯೋ, ಸಾರಿ, ಮಿಸ್ಸ ಬಿದ್ದು ರೀ, ನೀವು ತೋರ್ಸಕ್ಕೆ ಹೋಗಿ. ಹ್ಞೂ, ಹೋಯ್ತಪ್ಪಿ, ಕ್ಯಾಪ್ ಹಾಕೋದು. ಹಾಕೊಡ್ಲಿ?
ನಾ ಹಾಕಂದ್ರ ಚಳಿಗೆ ಹಾಕಿದೆ.
ಹ್ಞೂ, ಹಾಲು ಅನ್ಸಿ ಬಿದ್ದು.
ಎಲ್ಲಿ?
ಇಲ್ಲೇ ಅದ, ಅಲ್ಲೇ ಬಿದ್ದು. ಫ್ರೆಂಡ್ಸ್ ನೋಡ್ರಿ, ಇವತ್ತು ನಮ್ಮ ಮನೆಯೊಳಗೆ ನಾನು ಎದ್ದ ಬಾಂಡೆ ತೊಳೆ, ನೀ ನಮ್ಮ ಅವ್ವ ಕಸ ಕೊಟ್ಟಳು. ಈಗ ಪರ್ಸಿ ವರ್ಷನು ನನ್ನ ಮಗಳ ಗಾಳಿಪಟ ಆಡ್ಸಕ್ಕೆ ಹೊಂಟಾಳು. ಸಮೂಹ, ಏ, ಈ ಗಾಳಿಪಟ ಯಾರ್ದಿದು?
ನಂದಿದು.
ನಿಂದಿದು?
ಹಾ.
ಅಲ್ಲ, ವಿಶ್ವಾಂತದ.
ನಂದಿ.
ನಿಂದ?
ಹ್ಮ್.
ಹ್ಞೂ, ಎಲ್ಲಿ ಹಾರಿಸ್ತೀಯಮ್ಮ ಈಗ? ನೋಡ್ರಿ, ಇಲ್ಲೆಲ್ಲ ಇದೆ ಕೆಲಸ ಆಗೈತಿ. ವರ್ಷನೂ ಈಗ ಒಂದೇ ಕೆಲಸ ನಾಷ್ಟಾ ಪ್ರಿಪೇರ್ ಮಾಡಬೇಕು. ಅನಂತರ ಓಮ ನೀ ಎಲ್ಲಿ ಹಾಲು ಕೊಡಕ್ಕೆ ಹೋಗ್ಯವ?
ಹ್ಞೂ, ಅವಲಕ್ಕಿ ಮಾಡ್ಕೋರೇವ್ ನಿಮಗ.
ಹಾಂ, ಅಪ್ಪ ನಾನು ಹಿಂದೆ ಬಂದು ಮಾಡ್ತಾನ.
ನೀವು
ಈಗ ಪಲ್ಯಗಿಲ್ಲ ಹೆಸಂತವನ.
ಈ ಅವಲಕ್ಕಿ ಅವ ಬರ್ತಾನೆ, ಅವ ನಾಷ್ಟಾ ನಾಷ್ಟಾ ಅಂತ ನಿಂದಿರ್ತಾನ.
ಹಾಂ, ಹೆಂಚ್ ಇಡ್ತಂತ.
ನಾ ಆಕಳ ಮೈ ತೊಳಿತಾನೆ, ಉಳ್ಳಾಗಡ್ಡಿ ಹಸಿ ಮೆಣಸಿನ್ಕಾಯಿ ಹೆಂಚ್ಕೋ.
ಹ್ಞೂ.
ನಾ ಆಕಳ ಮೈ
ಅವಲಕ್ಕಿ ಎಲ್ಲಿದ ಹೇಳಿ ಹೋಗಿ ನಾನು. ಹ್ಞೂ, ನೋಡ್ದಂತವನ. ಹ್ಞೂ ಹ್ಞೂ ನೋಡ್ದಂತ. ಆಕೆನ್ ಕರ್ಕೊಂಡು ಹೋಗಿ ನಮ್ಮ ಬೇಬಿನ.
ಯವ್ವ, ನೀರಿನ ಮಡ ಹಾಕ್ಬಿಡವ, ಕಾಲಾಗೆಲ್ಲ ಬೂಟ್ನಾಗೆಲ್ಲ ನೀರ್ ಸಿಕ್ಕ ಕೆಳಗ್.
ಹೌದು.
ಹ್ಞೂ, ಭಾಳ ನೀರ್ ಬರ್ತದ.
ಹ್ಞೂ ಹ್ಞೂ ನೋಡ್ರಿ, ಇಲ್ಲೇ ನಮ್ಮವ್ವ ಹಾಲು ಕೊಡಕ್ಕೆ ಹೊಂಟಾಳ. ಹಳ್ಳಿ ಒಳಗೆ ಏನಂತಂದ್ರೆ ಹಾಲು ಸಸ್ತ ರೇಟ್ ರೀ ಇಲ್ಲಿ, ಕಡಿಮೆ ರೇಟ. ಸಿಟಿ ಒಳಗೆ 40-50 ರೂಪಾಯಿ ಲೀಟ್ರ, ಇಲ್ಲಿ ಬರೀ 30, 35 ನೋಡಿರಿ. ಮತ್ತು ಅದು ಮನ್ಯಾನ ಹಾಲು ಅನ್ಗುಡ್ದ ನಾವು ನಮ್ಮವ್ವ ನಾವು ಇಲ್ಲಿಂದ ಹಾಲು ಕೊಟ್ಟಿರ್ತಾಳಲ್ರಿ, ಹೇಳ್ತೀನಲ್ರಿ. ಅದೇ ರೀತಿ ಎಲ್ಲ ಕೆಲಸ ಅಂತ ಅಂದ್ರೆ ಇನ್ನು ನಾಷ್ಟ ಮಾಡೋದು, ಅಡುಗೆ ಮಾಡೋದೈತಿ. ನಮ್ಮವ್ವ ಇವತ್ತು ಇನ್ನೊಂದು ಹೇಳ್ತೇನೆ ರೀ ನಿಮ್ಗೆ. ರಾತ್ರಿ ನಿನ್ನೆ ಸುಣ್ಣ ಹಚ್ಚಿಡತ್ತಿದ್ರು. ಎದಕ್ಕೆ ಸುಣ್ಣ ಹಚ್ಚಿಡತ್ತಿದ್ರು ಅಂದ್ರೆ, ನಮ್ಮ ಮನ್ಯಾಗ 5 ದಿನ ದೀಪ ಐತಿ. ನಮ್ಮವ್ವ ಇಲ್ಲಿ ತಂದು ಇವಾಗ ಇಟ್ಟಾರ ನೋಡ್ರಿ. ಈಗ ಇಲ್ಲಿ ಗಟ್ಟ ಪೂಜೆ ಮಾಡ್ತಾರೆ. ಅದಕ್ಕೆ ದೀಪ ಹಾಕಕ್ಕೆ ಎರಡು ಪಂಕ್ತಿ ಮತ್ತು ಜೋಳ ತುಂಬಿ ತೆಂಗಿನಕಾಯಿ ಇಡ್ತಾರೆ. ಆಮೇಲೆ ನಿಮ್ಗೆ ತೋರಿಸ್ತಾನೆ, ಸ್ವಾಮಿಗಳು ಬಂದು ಹಾಕ್ತಾರೆ ದೀಪ. ಆಮೇಲೆ ಲಾಸ್ಟ್ ಕಂಡೆ ಪೂಜೆ ದಿವಸ ಎಲ್ಲ ತೆಗಿತಾರೆ. ಮತ್ತು ಇನ್ನೊಂದು ಅಂದ್ರೆ ಹಬ್ಬಕ್ಕೂ ನಮ್ಮ ಮನ್ಯಾಗ ಸಗಣಿದು ಇದು ನೋಡ್ಬೇಕು ನೀವು, ಪಾಂಡ್ರನ್ನ ಇಷ್ಟಕ್ಕೊಂದು ಇಟ್ಟದಾಳ್ರಿ ನಮ್ಮವ್ವ.
ನಂತರ ಈಗ ಏನಂತಂದ್ರೆ ಇಷ್ಟ ಬಿಟ್ಟು ಹೋಗಿದ್ದು ತೊಳೆಯೋದ ಅಂದರೆ ಇವನು ಎರಡು ತೊಳೆದ ಬಿಡ್ತಾನಂತೆ. ನಿನ್ನ ಜುಮ್ಮರ್ ಪ್ಲೇಟ ಅವನ್ನೆಲ್ಲ ತೊಳೆದವು. ಈಗ ಇವ್ನು ತೊಳೆದೈತಿ. ಆನಂತರ ನಮ್ಮ ಹಂಬಗಳೆಲ್ಲ ಮಕ್ಕೊಂದು ನೋಡ್ರಿ, ಪಾಪು ಎಲ್ಲ ಮಕ್ಕೊಂದವು ಅಷ್ಟು. 1 2 3 4 5 ಒಂದು ಹೊರಗೆ ಒದ್ದಾಡ್ರಿ ನಮ್ಮವ್ವ. ಈಗ ಇದು 6 ಅದ ಅದು ಅಲ್ರಿ. ಹೋಯ್ ಯಾಕಲೇ ನಾನು ಯಾಕೆ ನೋಡತ್ತಿಲ್ಲ ಏಯ್. ಆನಂತರ ಈಗ ನಮ್ಮ ಅಪ್ಪಾರು ಎದ್ದು ಇನ್ನೂ ಎಷ್ಟು 8 ಗಂಟೆ ಟೈಮ್ ರೀ. ಈಗ 8 ಗಂಟೆ ಟೈಮ್ ಆದ್ರೆ ಹೂ ನೋಡ್ರಿ, ಇಲ್ಲೆಲ್ಲ ಹೂದ ರೀ. ಅಲ್ಲೆಲ್ಲ ಡಬಲ್ ದಾಸಾಳ ಹೂವು, ಬಿಳಿ ದಾಸಾಳ ಹೂವು. ಆನಂತರ ಇಲ್ಲಿ ಫ್ರೆಶ್ ಎದ್ದುಗಳೇ ಗುಲಾಬಿ ಹೂ ಆಗೈತೆ ರೀ. ಎಷ್ಟು ಮಸ್ತ್ ಗುಲಾಬಿ ಆಗೈತೆ ನೋಡ್ರಿ. ಹಿಂದಡೆ ನಾನು ಹಾಕ್ಕೋತೇನೆ. ಆಮೇಲೆ ಇಲ್ಲಿ ನೀರು ಕಾಸಿಟ್ಟಾರ ನೋಡ್ರಿ. ಈಗ ಇನ್ನು 4 ಫುಲ್ ಬಿಸಿ ನೀರು ಆಗ್ಯಾವು. ಫಸ್ಟ್ ಜಳಕ ಮಾಡಿ ನಾಷ್ಟ ಮಾಡೋದು ನೋಡ್ರಿ. ನಮ್ಮವ್ರು ಉಪವಾಸ ಮಾಡ್ತಾರಲ್ಲ, ಹಾಗಾಗಿ ಬೇರೆ ಮತ್ತು ಮುಂದಿನ ಇದೆಲ್ಲ ವ್ಲಾಗ್ನ್ಯಾಗ ಭೇಟಿ ಹಾಕೊಂಡು. ಆದ್ರೆ ಏನಂದ್ರೆ ಸ್ವಲ್ಪ ಅಡುಗೆದು ಮಾಡ್ತಾನೆ. ಇಲ್ಲೇ ಕ್ಯಾಮ್ರಾ ಹಿಡ್ಕೊ ಅವ್ರು ಒಬ್ರು ಬೇಕು, ನನ್ನ ಕೈ ಹಿಡ್ಕೊಂಡು ನಿಂದ್ರ ಅವ್ರು ಯಾರೂ ಇಲ್ಲರಿ, ಅದಕ್ಕಾಗಿ ಬೇರೆ. ಫ್ರೆಂಡ್ಸ ಊರಿಗೆ ಬಂದವಲ್ರಿ, ಈಗ ಚಹಾ ಕುಡಿದು ಈಗ ನಾಷ್ಟ ಮಾಡ್ತಾನೆ ರೀ. ನನ್ನ ಮಗಳಲ್ಲಿ ಕಿತಿಬಿ ಮಾಡ್ಕೊತ ನಿಂತಾಳೆ ನೋಡ್ರಿ. ಆಕಿ ಈ ಊರು ಇಷ್ಟಪಡ್ತಾಳೆ ರೀ, ಯಾಕಂದ್ರೆ ಹುಡುಗರು ಭಾಳ ರೀ ಇಲ್ಲೇ ಆಡಾಕದು, ಅದಕ್ಕಾಗಿ. ಏ ಏನು ಮಾಡತ್ತೀಯ ಸಮೂಹ? ನಮ್ಮ ಅಣ್ಣನ ಮಕ್ಳದು ಇದ್ರಿ, ಅವರಿಬ್ರು ಊರಿಗೆ ಹೋಗ್ಯಾರು, ಸುಟಿ ಐತೆ ಅಂತ ಹೇಳಿ, ದಸರಾ ಸುಟಿ ಐತೆ ಅಂತೇಳಿ. ಈಗ ನಮ್ಮವ್ವ ದೀಪ ಹಾಕ್ತಾನು ಬಾ ಅನ್ನಕತ್ಲು, ಅದಕ್ಕಾಗಿ ನನ್ನ ಸ್ಟಿಕ್ಕರ್ ಉಲ್ಟಾಗಿದ್ರು. ಜೂ ಮಾಡಿದೆಮ್ಮ? ಏಯ್ ಪ್ಯಾಂಟಿಂದ ಹೋಗಬೇಡ. ಜೂ ಮಾಡಿದೀಯಾ? ಜೂ ಮಾಡ, ಏ ಜೂ ಮಾಡಿದೀಯಾ? ಇದ ಗಿಂಡಿ ಒಳಗೆ ಚಾ ಕುಡಿತೀನಿ ನೋಡ್ರಿ. ಈಗ ಏನಪ್ಪ ಇದ್ರಾಗ ಹಾಕೊಂಡು ಕುಡಿಯತನು. ಈಗ ಮತ್ತೆಷ್ಟು ಬಂಡೆ ಆಗ್ಯಾವ ನೋಡ್ರಿ. ಹಾಲು ಕಾಯಕಿಟ್ಟನು, ಚಾ ಮಾಡ್ಕೊಂಡ. 11 ಗಂಟೆ ಐತ್ರಿ. ನಮ್ಮ ಅವ್ವನ ಪೂಜೆನೂ ಇಲ್ಲ, ಆ ನಂತರ ಇನ್ನೂ ನಾಷ್ಟಾನೂ ಇಲ್ಲ.
ಎಲ್ಲಿಗೆ ಹೋಗಿ?
ಹೂ ಬಿಳಿ ಹೂ ಅಷ್ಟು. ಆ ನಂತರ ಒಳ್ಳೆ ಇದ್ರ ಕೆಂಪು ಹೂ ಇದ್ದಲ್ಲ ಅವ್ನು ತೊಗೊಂಡೇವ. ಹಾಂ, ಅವ್ಕುರ್ ಹುಡ್ಕ ಇಟ್ಟಿನ ಹಂಗಾರ. ಪೂಜೆ ಮಾಡುವ. ನಾನು ರೊಟ್ಟಿ ಮಾಡ್ಲಿ ಹಂಗಾರ ಅಂದಿಟ್ಟೆ. ಬತ್ತಿ ಹಾಕ್ತಾರಲ್ಲ.
ಹಿಂಗ್ ತಿಕ್ ಯಾಕೆ ಆಗದಕ್ಕೆ ಹಾಕ್ತಾರ ನೋಡ್ದ.
ಹೌದು.
ಹೌದು ಮತ್ತ.
ನೀ ಏನು ಹಚ್ತಿ ಕತೆ ಹೇಳೀಗ?
ಈ ಬತ್ತಿ.
ಈ ಬತ್ತಿ ಮತ್ತೆ ಇದ್ರಾಗ ಏನೋ ಇಟ್ಕೊಂಡಿಯಲ್ಲ, ಎಣ್ಣೆ ಏನೋ.
ಎಣ್ಣೆ ಹಾಕ್ತಾನೆ ಈಗ ಅದನ್ನ.
ನೆನಿಬೇಕು ನಾವು ಊಟ.
ಹಾ, ಈಗ ಮಾಡೋದು ನೋಡ್ಲ ಹೆಂಗ.
ಹ್ಞೂ, ಏನೋ ಮರಕಲ್ಲ ನನಗೆ. ಏನು ಹೇಳ್ತಾರೆ?
ಏನಂತ?
ಏನೋ ಮರಕಲ್ಲ.
ಫಿಶ್ ನೀ ತಿನ್ಲಿಕ್ಕೆ ನಾತೇವ ಮೀನಾ ಬರ.
ಮೀನಾ ತಿಂತಾರಂತ. ಮೀನಾ ಚುರುಕ್ ಭಾಳ ಅಂತ ಅದಕ್ಕ.
ಹೌದು ಹೌದು, ತಿಂತಾರಲ್ಲ ಎಲ್ಲಾರು.
ಎಲ್ಲಾರು ತಿಂತಾರಂತ ನೋಡು.
ಸಮ್ಮ ಫಿಶ್ ತಿಂತೀರೇ? ಫಿಶ್ ತಿಂತೀಯ? ಹಾಂ, ಒಳ್ಳೆ.
ಮೂಗ್ ನೋಡು ಐತೆ.
ಹಂಗೈತಿ, ಕಿಸ್ಮುಗೈತಿ.
ಮೂಗ.
ಬಾ, ಇದು ಹೂ ಐತಿ ನೋಡ್ತದ.
ಐ ಮಣ್ಣು ಮೂಗು.
ಘಟ್ಟ ಪೂಜೆ ಎಲ್ಲ ಆಯ್ತಾ?
ನಿನ್ನ ದೇವ್ರ ಕಿತ್ತಾಡಂಗಿಲ್ಲ ನೋಡ 5 ದಿನ.
ಹ್ಞೂ ಹ್ಞೂ ಓ, ಕಿತ್ತಾಡಂಗಿಲ್ಲ.
ತೊಳಿ ಮನೆ ನೀರು ಮುಡ್ಸೋದು, ಈ ಬತ್ತಿ ಹಚ್ಚೋದು, ಅಷ್ಟೇ ಕೆಲಸ.
ಹ್ಞೂ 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 ಹ್ಞೂ
ಎಂತ
ಇತ್ತದ ಅವ್ರಿಗೆ ಇರ್ಸಕ್ಕೆ. ಕಂಬಳಿ ಐತೆ, ಎಲ್ಲೈತೆ?
ಇದೇ ಇಟ್ಕೊಂಡ
ಹ್ಞೂ, ನೀರು ತುಂಬಿಡ್ಲಿ ಒಂಚರಿಗೆ.
ತುಂಬಿಟ್ಟೆ ನೋಡು. ಬಗಲಾಗ ಏನ್ ಮಾಡಿದಾನ?
ಹ್ಞೂ, ಅವ್ರು ಬಂದು ಹಚ್ಚೋದು, ಅವರ ಬಂದು ಇಳೋದು. ನಾವ ಸ್ವಾಮಿಗಳಿಗೆ ನೀರು ಅಲ್ಲಿ ಕೊಡ್ತಾನೆ, ಇಡ್ತಾನೆ, ಹೋದ ಬಂತ ತಕೋತಾರ.
ಬಂದ್ರು.
ಸಮೂಹ ಹಾವು ಹಿಡಿಬೇಡ ಬಂಗಾರಿವ, ಸ್ವಾಮಿಗಳು ಬರ್ತಾವ. ಯಾ ಹೋಗ, ನಿನಗೆ ಬೇರೆ ಅದಾವ, ನಡಿ ಒಳಗೆ. ಇವು ಕುಡಿಬೇಡ, ಇವು ಕುಡಿಬೇಡ್ರಿ, ಒಳಗದಾವ ಬರ ಶಂಭೋ ಸ್ವಾಮಿಗಳು ಬರ್ತಾವ ಬಿಡವ. ನಡಿ ಒಳಗೆ ಬಾನಿ, ಕೊಡ್ತಾನ. ನಡಿ ಒಳಗೆ ನಡಿ, ಅಲ್ಲಿ ನಡಿ, ಕೊಡ್ತಾನೆ ಈಗ ಬಾಯ್ ತಕೊ ನಡಿ. ಅಲ್ಲಿ ಕುಡಿಬೇಡ್ದ ಶಂಭೋಗವ ಸುಮ್ಮ ನಡಿ ನಡಿ. ಸ್ವಾಮಿಗಳು ಬಂದು ಸ್ವಾಮಿಗಳು ಬಂದ್ರೆ ಓಡಾಡೋದು ಓಡಾಡೋದು. ಹಾಂ, ಇವೆಲ್ಲ ಹರಿಯಾಗಿ ನಡೀದ್ರಿ, ಸಾಂಬಾರ ಪಲ್ಯ ಹರಿಯಾಗಿ ಅನ್ನೋದು ನೋಡ್ರಿ. ಈಗ ಮತ್ತೆ ಸ್ವಾಮಿಗಳು ಬರ್ತಾರೆ ಅಂಥೇಳಿ ಹಳ್ಳಿ ಒಳಗೆ ಪದ್ಧತಿ ನೋಡ್ರಿ. ಈಗ ಅನ್ನ, ಆಮೇಲೆ ಸಜ್ಜಕ, ಬದ್ನಿಕಾಯಿ ಪಲ್ಯ, ಇವು ಹಾಲು ಅದಾವು. ಇಲ್ಲಿ ಚಾ ಮಾಡ್ಯಾರು.
ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಲೈಕ್, ಕಾಮೆಂಟ್, ಶೇರ ಮಾಡಿರಿ. ಮತ್ತು ದೀಪ ಹೆಂಗೆ ಹಾಕ್ತಾರೆ ಅನ್ನೋದು ತೋರಿಸ್ತಾನೆ ನೋಡ್ರಿ ನಿಮ್ಗೆ.
ಇವತ್ತು ನೋಡ್ರಿ, ಏನಂದ್ರೆ ನಮ್ಮ ಮನ್ಯಾಗ 5 ದಿನದ ದೀಪ ಐತಿ. ಈಗ ಅಲ್ಲೇ ಎಣ್ಣೆ ಹಾಕಿ ಎಲ್ಲ ರೆಡಿ ಮಾಡ್ಯಾರು. ದೀಪ ನೀನ ಕಳ್ದೆ ಲೈಟ್ ಹೋದ, ಕರೆಂಟ್ ಹೋದ.
ಕರೆಂಟ್ ಹೋದ ಸರಿ.
ಹಾಂ, ಹಂಗೆ ಅಲ್ಲೇ ಗಟ್ಟ ಎಲ್ಲ ಹಾಕ್ಯಾರು. ಈಗ ಸ್ವಾಮಿಗಳು ಬರ್ತಾರೋ, ಅವರ ಬಂದ ದೀಪ ಹಚ್ಚೋದು. ಮತ್ತು ಇಳು ದಿವಸ ಅವರ ಬರ್ತಾರೆ. ಹಳ್ಳಿ ಒಳಗೆ ಈ ಥರ ಪದ್ಧತಿಯನ್ನು ಮಾಡ್ತಾರೆ. ಮತ್ತು ನಮ್ಮವ್ರು ಬೆಳಗಿಂದ ಉಪವಾಸ ಅದಾರು, ರಾತ್ರಿನ ಊಟ ಮಾಡೋದು. ಮತ್ತು 5 ದಿನ ದೇವ್ರನ್ನ ಕಿತ್ತಾಡೋಂಗಿಲ್ಲಂತ್ರಿ, ಹೂವಟ್ಟ ಏರ್ಸೋದಂತ ನೋಡ್ರಿ.
ಸಮೂಹ.
ಏನಾತ? ಗಾಳಿಪಟ ಈಗಲ್ಲ, ಸಿಗಿನೇ ಹಾರ್ಸೋದು ಈಗ ಯಾಕ? ಸಾಂಬೋಳ್ ಬರ್ತಾರಂದ್ರೆ ಅಲ್ಲಿ ಸುಮ್ಮನೆ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ನಾವು ತವ್ರ ಮನೆಗೆ ಬಂದವ್ರಿ. ಇಲ್ಲೇ ಇಲ್ಲಿ ಲಾಗನ್ನ ನಿಮ್ಗೆ ಶೇರ್ ಮಾಡ್ತಾನು. ಏನಂದ್ರೆ ಇವತ್ತು ನಮ್ಮ ಮನ್ಯಾಗ ದೀಪ ಹಾಕ್ತಾರೋ, ಅದಕ್ಕಾಗಿ ನಮ್ಮವ್ವ ಬಾ ಬಾ ಗಂಟು ಬಿದ್ದು ಕರಿಸ್ಕೊಂಡಾಳು. ಏನಂದ್ರೆ ಮನ್ಯಾಗ ಹೈನ್ ಹಾಕತ್ತಲ್ರಿ ದನ ಕರುಗಳು, ಮತ್ತು ಸ್ವಾಮಿಗಳು ಬಂದ್ರೆ ಕಾಣ್ತತ್ರಿ. ಅವ್ರಿಗೆ ಈಗ ನೀರು ಕೊಟ್ಟ ದೀಪ ಹಚ್ಚಾಕ ಇದು ಮಾಡಬೇಕು. ಎಲ್ಲ ಅಡಿಗೆದು ಆಗೈತೆ ಮಧ್ಯಾಹ್ನ ಅಂತ ಸ್ವಾಮಿಗಳು ಬಂದ್ರು ನೋಡ್ರಿ. ಯಾವ ಬಂದ್ರ ಸ್ವಾಮಿಗಳು. ಏ ಸಮ್ಮು ಜಾಡು ತೆಗ್ದಿಡ. ಹಾಂ ನಿಂದ್ರ ಸಮ್ಮು ತೆಗೆದಿಡು ನಿಂದ್ರ ಮಗಳ ನನ್ನದು ಬಾ ಇಲ್ಲಿ ಒಳಗೆ ನೀವು. ಹಗಲಂತ ಕೊಡ್ಲಿ, ಹಗಲಂತ ಕೊಡ್ಲೇವಾ? ಹ್ಞೂ.
ಹ್ಞೂ.
ಸಮ್ಮು ಇತ್ತ ಬಾಮ, ಬಾ ಬಾ ಆಯ್ತ.
ಅದು ಆಗಿದ್ದು ನಾವು ಹೊಕ್ಕನಂದಾಗ ಹೋಗ್ಬಾ ಮತ್ತ ಅಲ್ಲೇ ಸಾದಾ ಹೋಗ್ಬಾ ಅಂತ ನಾನೇ ಆಗುದಿಲ್ಲ ಯವ್ವ ಹಾಕಿದ ಮಾತಾಡ.
ನಮ್ಮವ್ವ ದೀಪ ಹಾಕೋದು ದೀಪ ಹಾಕೋದು ದೀಪ ಹಾಕೋದು ಎಲ್ಲ ಕಾಸಿ ಹೋಗುವಾಗ ಎಲ್ಲ ಮನೆ ಸ್ವಚ್ಛ ಮಾಡಿ ಮತ್ತೆ ಹೊಳ್ಳಿ ಬಂದು ಒಂದು ಬಾಸ್ಕೀಟ ಪಡದೆ ಎಲ್ಲ ಇದನ್ನು ಒಗದು ಈಗ ದೀಪ. ಯಾವ ರಾತ್ರಿ ಊಟ ಮಾಡ್ರಿ ನಡೀತಿದ್ಲ? ಹಾಂ ಹ್ಞೂ. ಹರಿಯಿಂದ ಉಪವಾಸ ರೀ, ಈಗ ರಾತ್ರಿ ಊಟ ಮಾಡ್ತಾರೆ ನೋಡ್ರಿ. 5 ದಿನ ದೀಪ ಐತೆ ನಮ್ಮ ಮನ್ಯಾಗ. ನಮ್ಮ ಹಸ್ಬೆಂಡ್ ಮನ್ಯಾಗ ಇಲ್ಲ ದೀಪ, ಇಲ್ಲಷ್ಟು ದೀಪ ಐತಿ. ಗಣೇಶ ಅಷ್ಟಮಿ ಎಲ್ಲ ನಮ್ಮ ಮನ್ಯಾಗ ಅದಾವ ಇಲ್ಲಿ. ನಮ್ಮವ್ವ ಮೊದಲು ಭಕ್ತಳು.
ನಾವು ಸ್ವಾಮಿಗಳು ಬಂದಾಗ ಕಂಬಳಿ ಹಾಸ್ತಾವ ನೋಡ್ರಿ, ಹಾಸ್ ಕಂಬಳಿ. ಎಡಿ ಹಿಡಿತಿ ಹಂಗಾರವ. ಹರ್ಯಾಗ ನಾಷ್ಟ ಅವಲಕ್ಕಿ ಮಾಡಿದ್ರು ನಮಗೆ, ನಮ್ಮ ಅಪ್ಪಾಗ, ನನ್ನ ಮಗಳಿಗೆ, ನನ್ಗೆ. ನಂತರ ಮಧ್ಯಾಹ್ನ ರೊಟ್ಟಿ, ಹಿರಿಕಾಯಿ ಪಲ್ಯ, ಸಾರು, ಅನ್ನ ಮಾಡಿದ್ನಿ. ಆಮೇಲೆ ಈಗ ನಮ್ಮವ್ವ ಸ್ವಾಮಿಗಳು ಕೊರಿ ಸಂಬಂಧ ಮತ್ತೆ ಅಡುಗೆ ಮಾಡ್ಯಾರು. ಏನಂದ್ರೆ ಸಜ್ಜಕ, ಬದ್ನಿಕಾಯಿ ಪಲ್ಯ, ಆನಂತರ ಅನ್ನ ಮಾಡ್ಯಾರ ನೋಡ್ರಿ. ಈ ಕಡೆ ಹಳ್ಳಿ ಒಳಗೆ ಪದ್ಧತಿ ಹಿಂಗೆ ಇರ್ತೈತಿ. ಸಿಟಿ ಒಳಗೆ ಎಡಿನೇ ತಗೋದಿಲ್ಲ ನಾವೇ. ಏ ಬಿಡೋದು ಹೋಗ್ತೀನಿ ದೇವ್ರಿಗೆ. ಇನ್ನು ಎಲ್ಲ ದೇವ್ರ ಅಡ್ಡಾಡಿ ಬರ್ತಾಳ ನೋಡ್ರಿ.
ಉಳಿ ಸ್ವಾಮಿಗ.
ಎಲ್ಲ ದೇವ್ರ ಕಂಡು ಬರ್ತಾ ಇನ್ನು ಅಡ್ಡಾಡಕ್ ಗಟ್ಟಿ ಅದಾವ. ಎಲ್ಲ ದೇವ್ರಿಗೆ ಹೋಗಿ ಸೋಮವಾರಕ್ಕೊಮ್ಮೆ ಹೋಗಿ ಕಂಟಿನ್ಯೂ ಜಳಕ ಎಲ್ಲ ಸೋಮವಾರ ಅಲ್ಲಿ ಮಡವಾಜನ ಗುಡಿ ಐತ್ರಿ. ನಮ್ಮ ಹಳಿ ಮನೆನೂ ಅಲ್ಲೇ ಇತ್ತು. ದೇವ್ರಿಗೆ ನಾವಿನ್ನ ಅಕಸ್ಮಾತ್ ನಾವು ಮನೆ ಸ್ವಚ್ಛ ಮಾಡಾಕತ್ರ ಜಳಕದಿಂದ ಊಟ ಮಾಡ್ತೇವೆ. ಆದ್ರೆ ನಮ್ಮ ಹಂಗಿಲ್ರಿ. ಏನಂದ್ರೆ ಏನಾರು ನಾಷ್ಟ ಮಾಡ್ತಾಕರೆ ಊಟ ಮಾಡೋದಿಲ್ಲ. ಆ ಮೊದಲಿಂದ ಪದ್ಧತಿ ಹಂಗೆ ಮಾಡ್ಕೊತ ಬಂದಾಳು. ಈಗ ಚಹಾ ಕುಡಿತೇವ್ರಿ. ಮತ್ತು ನಮ್ದು ಮುಂದಿನ ರೊಟೀನ್ ಚಾಲೂ ಆಕತಿ. ಮತ್ತು ನಾಳೆ ಲವ್ನ್ಯಾಗ ಭೇಟಿ ಆಕನ್ರಿ. ಇನ್ನೊಂದು ಏನಂದ್ರೆ ಕಂಡೆ ಪೂಜೆ ದಿವಸ ದೀಪ ಇಳ್ತಾರೋ, ಆದ್ರೆ ನಾವು ತಿರುಲ್ಲ, ನಮ್ಮ ಊರಿಗೆ ಹೋಗ್ತೀವಿ. ಅದ ದೀಪ ಇರ್ತದೆ, ನಾವು ಸ್ವಲ್ಪ ತಿರುಗಿ ಹಾಕ್ತಾರಂತ ಇಲ್ಲೇ. ಮತ್ತಿನ್ನ ದೀಪದ ಎಣ್ಣೆ ಕೇಳಾಕ ಬರಾತಿದ್ರಿ ಈಗ ರೇ. ಯವ್ವ, ದೀಪದ ಎಣ್ಣೆ ಕೇಳಾಕ ಬಂದಿದ್ರು ನಾಗ ಬೆಳಿಗ್ಗೆ. ಇನ್ನು ನಾಯಿ ಕೊಟ್ಟು ನಡೀತೈತಿಲ್ಲ ಅವ್ರಿಗೆ. ದೀಪದ ಎಣ್ಣೆ ಅಂತ ಬರ್ತಾರೆ ಹಳ್ಳಿ ಒಳಗೆ ರೀ. ಸ್ವಾಮಿಗಳು ಮಂದಿ ಫುಲ್ಲ, ಇವ್ರ ಮಂದಿ ಹಂಗಂತ ಬರ್ತಾರೋ. ಅವ್ರಿಗೆ ಜೋಳ ಎಣ್ಣೆ ಕೊಡೋದು ನೋಡ್ರಿ ಇಲ್ಲಿ ಪದ್ಧತಿ. ಹಂಗೆ ಹೇಳ್ತಾಳೆ ನೋಡ್ರಿ. ನೈವೇದ್ಯ ಹಿಡದ ಇಲ್ಲಿ ದೇವ್ರಿಗೆ ಹೋಗಿ ಬಂದು ರಾತ್ರಿ ಊಟ ಮಾಡಿ ಮುಗೀತ್ರಿ. ಕಂಟಿನ್ಯೂ 5ನೇ ದಿನ ಮಟನ ಉಪವಾಸ ಇರೋದು. ಚಾ ಕುಡ್ದು ಹೋಕ್ಕಿ ಹೆಂಗೆ ಹಂಗೆ ಹೋಕ್ಯವ? ಅವರೆಲ್ಲ ಕುಡಿ ಹೋಗಾರು. ಅವ್ರ ಸ್ವಾಮಿಗಳು ಬಂದಿಲ್ಲ ಅಂತ ನಿನ್ನೆ.
ಬಂದ್ರಲ್ಲ ಅವ್ರಿಗೆ.
ಹ್ಞೂ.
ತಂದೆ ಬಸವ, ತಂದೆ ಪರಮಾತ್ಮ, ಪಾರ್ವತಿ ಗಣೇಶ, ನನ್ನಪ್ಪ, ಎಲ್ಲಾರು ಸುಖವಾಗಿರಪ್ಪ. ಮಡಾಜಿಗೆ ಹೋದಾಗ ನನ್ನ ಮಗ ದುಡಿಯಾಕ ಶಕ್ತಿ ಕೊಡಪ್ಪ. ಮಡವಾಳಜ್ಜ, ನನ್ನ ಹಳ್ಯಾಗಳು ಚಂದಾಗಿರಪ್ಪ, ನನ್ನ ಹೆಣ್ಣು ಮಕ್ಳನ್ನ ಚಂದಾಗಿರಪ್ಪ. 7 ಮಂದಿ ಮೊಮ್ಮಕ್ಳು ಅದಾರ, ಅವ್ರನ್ನೆಲ್ಲಾರು ಸುಖವಾಗಿರಪ್ಪ.
6 ಮಂದಿ ಅದಾರವ, 7 ಮಂದಿ.
ಇನ್ನೊಬ್ಬಾಕಿ ಇನ್ನೊಬ್ಬ ಹುಟ್ಟತಾರಲ್ಲ.
ಇನ್ನೊಬ್ಬಾಕಿ ಆ ದವಾಖಾನ್ಯಾನು ಹಂಗ ಅಂದೆ. ನನ್ನ ಜೊತೆ ದವಾಖಾನಿಗೆ ಬಂದ ಹೇಳ್ತಾರೆ ಇದ್ರ ಎಲ್ಲಾರು ಬಂದ. ನಾ ಹೊಟ್ಟೆಲಿ ದವಾಖಾನಿಗೆ ಬಂದಾಡ್ರ ನನ್ನ ಜೊತೆ. ಇದಂತ್ರಿ ಆ ಹುಡುಗಿ ಇದೇನು ಹುಡುಗಿ ಇನ್ನ ಹೊಟ್ಟೆ ನಾ ಡಿಲಿವರಿ ಆಗಿಲ್ರಿ, ಹೊಟ್ಟೆಲಿ ಅದಾನು. ಅವಾಗ ಡೆಲಿವರಿ ಹೋಗ್ಯುವಾಗ ಅದು ಹಿಂಗೆ ಪಾಪು ಓಡ್ಯಾಡತತಿ. ಅವಾಗ ಏನಂತ ಆದ್ರವ್ವ ಏನು ಹಿಂಗನ್ನ ಅವ್ವ ಇದೇನವ ಎಟ್ಟು ಓಡ್ಯಾಡತೈತವ ಹುಡುಗಿ ಅಂತ. ಯಾವ ಹುಡುಗ ಅನ್ಬೇ ಅಂದ್ರ ಇಲ್ಲವ ಹುಡುಗಿ ಆಗತ್ತಂದ್ರ ಈಗೂ ಹುಡುಗಿ ಹುಡುಗಿ ಅಂತಾಳ ನೋಡ್ರಿ ನಮ್ಮ. ಏನು ನಾ ಏನು ಪ್ರೆಗ್ನೆಂಟ್ ಇಲ್ರಿ, ಆದ್ರ ನಮ್ಮ ಅವ್ವ ಹಂಗತ್ತಾಳ ನೋಡ್ರಿ.
ಎಲ್ಲಾರು ಮುಂದೆ ಹೇಳಿ.
ಹೌದ್, ಮತ್ತೆ ನೀ ಅಂದಿಲ್ಲ ದವಾಖಾನ್ಯಾಗ ಅವತ್ತ ಏನಂದ್ ಹೇಳು? ಇದೇನ್ ಹುಡುಗಿದು ಏನೋ ಒದ್ದಾಡತತಿ ಹಂಗ ಹೊಟ್ಯಾಗ ಆಕಿ ಮೂಮೆಂಟ್ ಹಾಕಿರ್ತಾವಲ್ರಿ ಫುಲ್ಲು ಏಕ ಒದಿದು ಮಾಡತೈತ್ರಿ ಅದು ಪಾಪುವ. ಹುದಿಗಿಟ್ಟಿ ಬೆಳಗಲ್ ಹೊರಗ.
ಬಾಯ್ ರೀ, ಮತ್ತು ನಾಳೆ ವ್ಲಾಗ್ನ್ಯಾಗ ಭೇಟಕ್ಕನು. ನಮ್ಮ ಅವ್ವನ್ ನೋಡ್ರಿ, ನಾ ಬಂದನಂತ ಹಗರಾತು. ಈಗ ನಮ್ಮವ್ವ ಉಪವಾಸದ ಸಂಬಂಧ ಕರ್ಸಿದಾಳ್ರಿ. ಆದ್ರೆ ಪೂರ್ತಿ ನನಗೆಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ಅಡ್ಗಿದು ಅಟ್ ನಾವು ಮಾಡಿರತ್ತ ಅಂಥೇಳಿ ಮಾಡೋದ್ರಿ. ಮತ್ತೆ ಎಲ್ಲಿ ಹೋದ್ರು ಹೆಣ್ಮಕ್ಳು ನೋಡ್ರಿ, ಕಾಸಿಗೆ ಹೋದ್ರು ಕಸ್ಬರಿ ತಪ್ಪಿಲ್ಲ ಅಂತ. ಹಾಗಾಗಿ ನಾವು ಎಲ್ಲಿ ಹೋದ್ರು ಅಟ್ ಅಟ್ ಮಾಡ್ಕೊತಾನೆ ಇರ್ತೇವೆ, ಬೇಕಾದಲ್ಲಿ ಹೋದ್ರು. ಇಲ್ಲೇ ಸ್ವಲ್ಪ ಜಾಸ್ತಿ ಮಾಡ್ತೇವ್ರಿ, ಎಲ್ಲಾರು ಹೋದಲ್ಲ ಸ್ವಲ್ಪ ಕಡಿಮೆ ಮಾಡ್ತೇವೆ, ಆದರೂ ಒಂದು ಸ್ವಲ್ಪ ಮಾಡ್ತೀವಿ. ಮತ್ತು ಅದೇ ರೀತಿ ಮೊನ್ನೆ ನಮ್ಮ ಮಾವನ ಮಕ್ಳ ಮದ್ವೆಗೆ ಹೋದಾಗ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನನ್ನ ಮಗಳು ಕಿರಿಕಿರಿ ಭಾಳ ಮಾಡತ್ತೇಳು. ಆ್ಯಕ್ಚುಲಿ ಮಾಡೋದೈತೆ, ನಾನು ಮಾಡಲಿಲ್ಲ ನೋಡ್ರಿ ಅವತ್ತು. ಬರೀ ಪಾಪ ಅವ್ರಿಗೆ ಕೆಲಸ ಆಯ್ತು.